Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 28/5/2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ಈ ನಾಟಕದ ಚಕ್ರ ಪೂರ್ಣ ಆಗುತ್ತದೆ. ನೀವೀಗ ಕ್ಷೀರಖಂಡಾಗಿ ಹೊಸ ಜಗತ್ತಿನಲ್ಲಿ ಬರಬೇಕು. ಅಂದರೆ ಹಾಲು ಸಕ್ಕರೆಯ ಸಮಾನ ಆಗಿ ನೀವೀಗ ಹೊಸ ಜಗತ್ತಿನಲ್ಲಿ ಬರಬೇಕು. ಸತ್ಯುಗದಲ್ಲಿ ಎಲ್ಲರೂ ಕ್ಷೀರಖಂಡ ಆಗಿರುತ್ತಾರೆ, ಅಂದರೆ ಹಾಲು ಸಕ್ಕರೆಯ ಸಮಾನ ಆಗಿರುತ್ತಾರೆ. ಈ ಕಲಿಯುಗದಲ್ಲಿ ಎಲ್ಲರೂ ಉಪ್ಪು ನೀರಿನ ಸಮಾನ ಆಗಿದ್ದಾರೆ. ಇಂದಿನ ಪ್ರಶ್ನೆಯಾಗಿದೆ, ತ್ರಿನೇತ್ರಿ ಮಕ್ಕಳಾದ ನೀವು ಯಾವೊಂದು ಜ್ಞಾನವನ್ನು ಅರ್ಥ ಮಾಡಿಕೊಂಡು ತ್ರಿಕಾಲದರ್ಶಿಗಳಾಗಿದ್ದೀರಾ? ಉತ್ತರ: ಈಗ ನಿಮಗೆ ಸಂಪೂರ್ಣ ವಿಶ್ವದ ಇತಿಹಾಸ ಮತ್ತು ಭೂಗೋಳದ ಜ್ಞಾನ ಪ್ರಾಪ್ತಿಯಾಗಿದೆ. ಸತ್ಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗಿನ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ನಿಮಗೆ ಗೊತ್ತಿದೆ. ಈಗ ನಿಮಗೆ ಜ್ಞಾನದ ಮೂರನೇತ್ರ ಪ್ರಾಪ್ತಿಯಾಗಿದೆ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ ಅನ್ನುವ ಜ್ಞಾನದ ಮೂರನೇ ನೇತ್ರ ನಿಮಗೆ ಪ್ರಾಪ್ತಿಯಾಗಿದೆ. ಸಂಸ್ಕಾರ ಆತ್ಮದಲ್ಲೇ ಇದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಾಮರೂಪದಿಂದ ಭಿನ್ನಾಗಿ ಸ್ವಯಂವನ್ನು ಅಶರೀರಿ ಆತ್ಮ ಎಂದು ತಿಳಿದುಕೊಳ್ಳಿ. ಇಂದಿನ ಗೀತೆಯಾಗಿದೆ, ಧೈರ್ಯ ತಾಳು ಮಾನವ. Omshanti. ಕಲ್ಪ ಕಲ್ಪದಲ್ಲೂ ಮಕ್ಕಳಿಗೆ ಹೇಳಲಾಗುತ್ತದೆ ಮತ್ತು ಮಕ್ಕಳೇ ಅರ್ಥ ಮಾಡಿಕೊಳ್ಳುತ್ತೀರಾ. ಮಕ್ಕಳ ಮನಸ್ಸಿನಲ್ಲೇ ವಿಚಾರ ಬರುತ್ತದೆ, ಈಗ ಬೇಗ ಸತ್ಯುಗ ಬರಬೇಕು, ಸತ್ಯುಗ ಬಂದರೆ ನಾವು ಈ ದುಃಖದಿಂದ ಮುಕ್ತ ಆಗುತ್ತೇವೆ ಎಂದು. ಆದರೆ ಈ ನಾಟಕ ಬಹಳಷ್ಟು ನಿಧಾನ ನಿಧಾನವಾಗಿ ನಡೆಯುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಧೈರ್ಯವನ್ನು ತುಂಬುತ್ತಿದ್ದಾರೆ. ಮಕ್ಕಳೇ, ಇನ್ನು ಕೆಲವು ದಿನ ಮಾತ್ರ ಉಳಿದಿದೆ, ಈ ಜಗತ್ತು ಬದಲಾಗಲೇಬೇಕು ಅನ್ನುವ ಶಬ್ದವನ್ನು ದೊಡ್ಡ ದೊಡ್ಡ ವ್ಯಕ್ತಿಗಳ ಮೂಲಕ ಕೇಳುತ್ತಿರುತ್ತಾರೆ. ಯಾರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೋ ಅದರಲ್ಲೂ ಪೋಪ್ ಮುಂತಾದಂತವರು ಹೇಳುತ್ತಾರೆ, ಈಗ ಈ ಜಗತ್ತು ಪರಿವರ್ತನೆ ಆಗುತ್ತದೆ, ಈ ಜಗತ್ತು ಬದಲಾಗುತ್ತದೆ ಎಂದು. ಒಳ್ಳೆಯದು. ಪುನಃ ಶಾಂತಿ ಹೇಗೆ ಸ್ಥಾಪನೆ ಆಗುತ್ತದೆ? ಈ ಸಮಯದಲ್ಲಿ ಎಲ್ಲರೂ ಉಪ್ಪು ನೀರಿನ ಸಮಾನ ಆಗಿದ್ದಾರೆ. ಈಗ ನಾವು ಹಾಲು ಸಕ್ಕರೆಯ ಸಮಾನ ಕ್ಷೀರಖಂಡ ಆಗುತ್ತಿದ್ದೇವೆ. ಆ ಕಡೆ ದಿನ ಪ್ರತಿದಿನ ಕಳೆದಂತೆ ಎಲ್ಲರೂ ಉಪ್ಪು ನೀರಿನ ಸಮಾನ ಆಗುತ್ತಾ ಹೋಗುತ್ತಿದ್ದಾರೆ. ಎಲ್ಲರೂ ಪರಸ್ಪರ ಜಗಳವನ್ನು ಆಡಿ ತಮ್ಮ ಜೀವನವನ್ನು ತಾವೇ ಸಮಾಪ್ತಿ ಮಾಡಿಕೊಳ್ಳುತ್ತಿದ್ದಾರೆ. ವಿನಾಶಕ್ಕೋಸ್ಕರ ತಯಾರಿ ಕೂಡ ನಡೆಯುತ್ತಿದೆ. ಈ ನಾಟಕದ ಚಕ್ರ ಈಗ ಪೂರ್ಣ ಆಗುತ್ತದೆ. ಈ ಹಳೆಯ ಜಗತ್ತಿನ ಸಮಯ ಪೂರ್ಣ ಆಗುತ್ತದೆ. ಹೊಸ ಜಗತ್ತು ಸ್ಥಾಪನೆ ಆಗುತ್ತಾ ಇದೆ. ಹೊಸ ಜಗತ್ತು ಪುನಃ ಹಳೆಯದಾಗುತ್ತದೆ. ಹಳೆಯ ಜಗತ್ತು ಪುನಃ ಹೊಸ ಜಗತ್ತಾಗುತ್ತದೆ.
ಇದಕ್ಕೆ ಈ ಜಗತ್ತಿನ ಚಕ್ರ ಎಂದು ಕರೆಯಲಾಗುತ್ತದೆ. ಈ ಚಕ್ರ ತಿರುಗುತ್ತಾ ಇರುತ್ತದೆ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಲಕ್ಷಾಂತರ ವರ್ಷದ ನಂತರ ಹಳೆಯ ಜಗತ್ತು ಹೊಸ ಜಗತ್ತಾಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಈಗ ಮಕ್ಕಳಾದ ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಭಕ್ತಿ ಸಂಪೂರ್ಣ ಬೇರೆಯಾಗಿದೆ. ಭಕ್ತಿಯ ಸಂಬಂಧ ರಾವಣನ ಜೊತೆಗೆ ಇದೆ. ಭಕ್ತಿಗೆ ರಾವಣನ ಜೊತೆಗೆ ಸಂಬಂಧ ಇದೆ. ಜ್ಞಾನಕ್ಕೆ ರಾಮನ ಜೊತೆಗೆ ಸಂಬಂಧ ಇದೆ. ಈಗ ನೀವು ಈ ಎಲ್ಲಾ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದೀರಾ. ಪರಮಾತ್ಮ ತಂದೆಯನ್ನು ಎಲ್ಲರೂ ಕೂಗಿ ಕರೆಯುತ್ತಾರೆ, ಹೇ ಪತಿತ ಪಾವನ ಬನ್ನಿ, ಬಂದು ಹೊಸ ಜಗತ್ತನ್ನು ಸ್ಥಾಪನೆ ಮಾಡಿ ಎಂದು. ಹೊಸ ಜಗತ್ತಿನಲ್ಲಿ ಅವಶ್ಯವಾಗಿ ಸುಖ ಇರುತ್ತದೆ. ಈಗ ಮಕ್ಕಳು ಸಣ್ಣವರಿರಬಹುದು ಅಥವಾ ದೊಡ್ಡವರಿರಬಹುದು, ಎಲ್ಲರೂ ತಿಳಿದುಕೊಂಡಿದ್ದಾರೆ ಈಗ ನಾವು ವಾಪಸ್ ಮನೆಗೆ ಹೋಗಲೇಬೇಕು. ಈಗ ಈ ನಾಟಕ ಪೂರ್ಣ ಆಗುತ್ತದೆ. ನಾವು ಪುನಃ ಸತ್ಯುಗಕ್ಕೆ ಹೋಗುತ್ತೇವೆ. ನಂತರ 84 ಜನ್ಮದ ಚಕ್ರದಲ್ಲಿ ನಾವು ಬರಲೇಬೇಕು. ಸ್ವಯಂಗೆ ದರ್ಶನ ಆಗುತ್ತದೆ, ಅಂದರೆ ಆತ್ಮಕ್ಕೆ ದರ್ಶನ ಆಗುತ್ತದೆ. ಈ ಸೃಷ್ಟಿ ಚಕ್ರದ ದರ್ಶನ ಆಗುತ್ತದೆ. ಅಂದರೆ ಆತ್ಮಕ್ಕೆ ಜ್ಞಾನದ ಮೂರನೇತ್ರ ಪ್ರಾಪ್ತಿಯಾಗಿದೆ. ಆದ್ದರಿಂದ ತ್ರಿನೇತ್ರಿ ಎಂದು ಕರೆಯಲಾಗುತ್ತದೆ. ಈಗ ನೀವೆಲ್ಲರೂ ತ್ರಿನೇತ್ರಿಗಳಾಗಿದ್ದೀರಾ. ಉಳಿದ ಎಲ್ಲಾ ಮನುಷ್ಯರು ಕೇವಲ ಸ್ಥೂಲ ನೇತ್ರವುಳ್ಳವರಾಗಿದ್ದಾರೆ. ಜ್ಞಾನದ ನೇತ್ರದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಜಗತ್ತಿನಲ್ಲಿ ಬೇರೆ ಯಾರಿಗೂ ಜ್ಞಾನದ ನೇತ್ರ ಇಲ್ಲ. ತ್ರಿನೇತ್ರಿಗಳಾದ ನಂತರ ಪುನಃ ತ್ರಿಕಾಲದರ್ಶಿಗಳಾಗುತ್ತೀರಾ. ಏಕೆಂದರೆ ಆತ್ಮಕ್ಕೆ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಸಂಸ್ಕಾರ ಆತ್ಮದಲ್ಲೇ ಇರುತ್ತದೆ. ಆತ್ಮ ಅವಿನಾಶಿಯಾಗಿದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಮರೂಪದಿಂದ ನೀವೀಗ ಭಿನ್ನಾಗಿ ಸ್ವಯಂವನ್ನು ಅಶರೀರಿ ಆತ್ಮ ಎಂದು ತಿಳಿದುಕೊಳ್ಳಿ. ಸ್ವಯಂವನ್ನು ದೇಹ ಎಂದು ತಿಳಿದುಕೊಳ್ಳಬೇಡಿ. ನಿಮಗೆ ಇದೂ ಕೂಡ ಗೊತ್ತಿದೆ, ನಾವು ಅರ್ಧ ಕಲ್ಪದಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ಬಂದಿದ್ದೇವೆ. ಯಾವಾಗ ಜೀವನದಲ್ಲಿ ದುಃಖ ಜಾಸ್ತಿ ಆಗುತ್ತದೆಯೋ ಆಗ ನಾವು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೆ. ಈಗ ನಮ್ಮ ಜೀವನದಲ್ಲಿ ಎಷ್ಟೊಂದು ದುಃಖ ಇದೆ. ಮೊದಲು ನಮ್ಮ ಜೀವನದಲ್ಲಿ ಇಷ್ಟೊಂದು ದುಃಖ ಇರಲಿಲ್ಲ. ಯಾವಾಗ ವಿದೇಶದವರು ಭಾರತಕ್ಕೆ ಬಂದರೋ ಆಗ ಇಲ್ಲಿರುವಂತಹ ರಾಜರು ಪರಸ್ಪರ ಹೊಡೆದಾಡಲು ಪ್ರಾರಂಭವನ್ನು ಮಾಡಿದರು. ವಿದೇಶದವರು ಬಂದ ನಂತರ ಇಲ್ಲಿರುವಂತಹ ರಾಜರು ಪರಸ್ಪರ ಬೇರೆ ಬೇರೆ ಆಗಿಬಿಟ್ಟರು. ಸತ್ಯಯುಗದಲ್ಲಿ ಒಂದೇ ರಾಜ್ಯ ಇತ್ತು. ಈಗ ನಾವು ಸತ್ಯಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗಿನ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೇವೆ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಒಂದೇ ರಾಜ್ಯ ಇತ್ತು. ಸತ್ಯಯುಗದಲ್ಲಿ ಹೇಗೆ ಒಂದೇ ರಾಜ್ಯ ಇತ್ತು, ಆ ರೀತಿ ಬೇರೆ ಯಾವ ಧರ್ಮದಲ್ಲೂ ಒಂದೇ ಮನೆತನ ಇರಲು ಸಾಧ್ಯ ಇಲ್ಲ. ಕ್ರಿಶ್ಚಿಯನ್ನರಲ್ಲೂ ನೋಡಿ ಎಷ್ಟೊಂದು ಭಿನ್ನತೆ ಬಂದಿದೆ. ಕ್ರಿಶ್ಚಿಯನ್ನರು ಕೂಡ ಎಷ್ಟೊಂದು ಪರಸ್ಪರ ಹೊಡೆದಾಡುತ್ತಿದ್ದಾರೆ.
ಸತ್ಯುಗದಲ್ಲಿ ಇಡೀ ವಿಶ್ವ ಒಬ್ಬರ ಕೈಯಲ್ಲಿ ಇರುತ್ತದೆ. ಕೇವಲ ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಮಾತ್ರ ಇಡೀ ವಿಶ್ವ ಒಬ್ಬರ ಕೈಯಲ್ಲಿ ಇರುತ್ತದೆ. ಅಂದರೆ ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಏಕತೆ ಇರುತ್ತದೆ. ಈ ಬೇಹದ್ದಿನ ಇತಿಹಾಸ ಮತ್ತು ಭೂಗೋಳ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಬೇರೆ ಯಾವ ಸತ್ಸಂಗದಲ್ಲೂ ಇತಿಹಾಸ ಅಥವಾ ಭೂಗೋಳ ಅನ್ನುವ ಶಬ್ದವನ್ನು ನೀವು ಕೇಳುವುದಿಲ್ಲ. ಜಗತ್ತಿನ ಜನ ರಾಮಾಯಣ, ಮಹಾಭಾರತ ಮುಂತಾದ ಕಥೆಯನ್ನು ಕೇಳುತ್ತಾರೆ. ಆದರೆ ಇಲ್ಲಿ ಅಂತಹ ಯಾವ ಮಾತು ಇಲ್ಲ. ಇಲ್ಲಿ ಇಡೀ ವಿಶ್ವದ ಇತಿಹಾಸ ಭೂಗೋಳದ ಜ್ಞಾನ ಇದೆ. ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಪರಮಾತ್ಮ ತಂದೆಗೆ ನಾವು ಧನ್ಯವಾದವನ್ನು ತಿಳಿಸುತ್ತೇವೆ, ಏಕೆಂದರೆ ಪರಮಾತ್ಮ ತಂದೆ ನಮಗೆ ಈ ಸಂಪೂರ್ಣ ಜ್ಞಾನವನ್ನು ತಿಳಿಸಿದ್ದಾರೆ. ಒಂದನೇ ಪ್ರಕಾರದ ವೃಕ್ಷ ಅಂದರೆ ಆತ್ಮರ ವೃಕ್ಷ ಆಗಿದೆ. ಇನ್ನು ಎರಡನೇ ಪ್ರಕಾರದ ವೃಕ್ಷ ಅಂದರೆ ಮನುಷ್ಯರ ವೃಕ್ಷ ಆಗಿದೆ. ಮನುಷ್ಯರ ವೃಕ್ಷದಲ್ಲಿ ಮೇಲೆ ಯಾರಿದ್ದಾರೆ? ಈ ಮಾನವ ವಂಶ ವೃಕ್ಷದಲ್ಲಿ ಎಲ್ಲರಿಗಿಂತ ಮೇಲೆ great great grand father Brahma ತಂದೆ ಇದ್ದಾರೆ ಎಂದು ಹೇಳಲಾಗುತ್ತದೆ. ಎಲ್ಲರಿಗೂ ಇದಂತೂ ಗೊತ್ತಿದೆ, ಬ್ರಹ್ಮ ತಂದೆ ಮುಖ್ಯ ಆಗಿದ್ದಾರೆ. ಆದರೆ ಬ್ರಹ್ಮನ ಇತಿಹಾಸ ಭೂಗೋಳ ಏನಾಗಿದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಪುನಃ ಸೂಕ್ಷ್ಮ ವತನದ ಬಗ್ಗೆ ಕೂಡ ಈಗ ನಿಮಗೆ ಗೊತ್ತಿದೆ. ಮನುಷ್ಯರೇ ಸೂಕ್ಷ್ಮ ದೇವತೆಗಳಾಗುತ್ತಾರೆ. ಆದ್ದರಿಂದ ಸೂಕ್ಷ್ಮ ವತನವನ್ನು ತೋರಿಸಲಾಗಿದೆ. ಆತ್ಮರಾದ ನೀವು ವಾಪಸ್ ಹೋಗುತ್ತೀರಾ. ಶರೀರ ಅಂತೂ ಸೂಕ್ಷ್ಮ ವತನಕ್ಕೆ ಹೋಗುವುದಿಲ್ಲ. ಆತ್ಮರಾದ ನೀವು ವಾಪಸ್ ಹೋಗುವಾಗ ನಿಮ್ಮ ಶರೀರ ಕೂಡ ಸೂಕ್ಷ್ಮ ವತನಕ್ಕೆ ಹೋಗುವುದಿಲ್ಲ. ಅಂದ ಮೇಲೆ ನೀವು ಹೇಗೆ ಮೇಲೆ ಹೋಗುತ್ತೀರಾ? ಈಗ ನೀವು ಹೇಗೆ ಹೋಗುತ್ತೀರಾ ಅನ್ನುವುದನ್ನು ತಿಳಿದುಕೊಳ್ಳುವುದಕ್ಕೆ ಮೂರನೇ ನೇತ್ರ ಎಂದು ಕರೆಯಲಾಗುತ್ತದೆ, ಅಥವಾ ದಿವ್ಯ ದೃಷ್ಟಿ ಎಂದು ಕರೆಯಲಾಗುತ್ತದೆ, ಅಥವಾ ಧ್ಯಾನ ಅಥವಾ ಸಾಕ್ಷಾತ್ಕಾರ ಎಂದು ಹೇಳಲಾಗುತ್ತದೆ. ನೀವು ಧ್ಯಾನದಲ್ಲಿ ಅಂದರೆ ಸಾಕ್ಷಾತ್ಕಾರದಲ್ಲಿ ಬ್ರಹ್ಮ, ವಿಷ್ಣು, ಶಂಕರರನ್ನು ನೋಡುತ್ತೀರಾ. ಜಗತ್ತಿನ ಜನ ತೋರಿಸುತ್ತಾರೆ ಶಂಕರ ಕಣ್ಣನ್ನು ತೆರೆದ ತಕ್ಷಣ ವಿನಾಶ ಆಗುತ್ತದೆ ಎಂದು. ಆದರೆ ಈ ಮಾತನ್ನು ಕೇಳಿದಾಗಲೂ ಯಾರಿಗೂ ಏನೂ ಅರ್ಥ ಆಗುವುದಿಲ್ಲ. ಈಗ ನಿಮಗೆ ಗೊತ್ತಿದೆ, ನಾಟಕದ ಅನುಸಾರ ವಿನಾಶ ಆಗಲೇಬೇಕು. ಎಲ್ಲರೂ ಪರಸ್ಪರ ಹೊಡೆದಾಡಿ ವಿನಾಶವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಇನ್ನು ಶಂಕರ ಏನನ್ನು ಮಾಡುತ್ತಾರೆ? ನಾಟಕದ ಅನುಸಾರ ಅವರಿಗೆ ಶಂಕರ ಎಂದು ಹೆಸರನ್ನು ಇಟ್ಟಿದ್ದಾರೆ ಅನ್ನುವ ಮಾತನ್ನು ನೀವೀಗ ತಿಳಿಸಬೇಕು. ಬ್ರಹ್ಮ, ವಿಷ್ಣು, ಶಂಕರ ಅನ್ನುವ ಮೂವರು ಇದ್ದಾರೆ. ಸ್ಥಾಪನೆಗೋಸ್ಕರ ಬ್ರಹ್ಮನನ್ನು ಇಡಲಾಗಿದೆ, ಪಾಲನೆಗೋಸ್ಕರ ವಿಷ್ಣುವನ್ನು ಇಡಲಾಗಿದೆ, ವಿನಾಶಕ್ಕೋಸ್ಕರ ಶಂಕರನನ್ನು ತೋರಿಸಲಾಗಿದೆ. ವಾಸ್ತವದಲ್ಲಿ ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕದಲ್ಲಿ ಶಂಕರನ ಪಾತ್ರ ಸ್ವಲ್ಪ ಕೂಡ ಇಲ್ಲ. ಬ್ರಹ್ಮ ಮತ್ತು ವಿಷ್ಣುವಿನ ಪಾತ್ರ ಸಂಪೂರ್ಣ ಕಲ್ಪದಲ್ಲಿ ನಡೆಯುತ್ತದೆ. ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ, ವಿಷ್ಣು ಪುನಃ ಬ್ರಹ್ಮ ಆಗುತ್ತಾರೆ.
ಬ್ರಹ್ಮ ತಂದೆ ಸಂಪೂರ್ಣ 84 ಜನ್ಮವನ್ನು ಪೂರ್ಣಗೊಳಿಸಿದ್ದಾರೆ. ಬ್ರಹ್ಮ ತಂದೆ 84 ಜನ್ಮ ಕೂಡ ಈಗ ಪೂರ್ಣ ಆಗಿದೆ. ಅಂದ ಮೇಲೆ ವಿಷ್ಣುವಿನ 84 ಜನ್ಮ ಕೂಡ ಈಗ ಪೂರ್ಣ ಆಗಿದೆ. ಶಂಕರ ಜನನ ಮರಣದಿಂದ ಭಿನ್ನ ಆಗಿದ್ದಾರೆ. ಆದ್ದರಿಂದ ಜಗತ್ತಿನ ಜನ ಶಿವ ಮತ್ತು ಶಂಕರ ಇಬ್ಬರೂ ಒಬ್ಬರೇ ಆಗಿದ್ದಾರೆ ಎಂದು ಇಬ್ಬರನ್ನೂ ಸೇರಿಸಿ ಬಿಟ್ಟಿದ್ದಾರೆ. ವಾಸ್ತವದಲ್ಲಿ ಶಿವನ ಪಾತ್ರ ಕೂಡ ಬಹಳ ದೊಡ್ಡ ಪಾತ್ರ ಆಗಿದೆ. ಶಿವ ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ. ಭಗವಂತ ಎಂದು ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಒಂದು ವೇಳೆ ಪರಮಾತ್ಮ ತಂದೆ ಪ್ರೇರಣೆಯಿಂದ ಕಾರ್ಯವನ್ನು ಮಾಡುವುದಾಗಿದ್ದರೆ ಸೃಷ್ಟಿ ಚಕ್ರದ ಜ್ಞಾನವನ್ನು ಪರಮಾತ್ಮ ತಂದೆ ಹೇಗೆ ನೀಡಲು ಸಾಧ್ಯ ಆಗುತ್ತಿತ್ತು? ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಇಲ್ಲಿ ಪ್ರೇರಣೆಯ ಯಾವ ಮಾತೂ ಇಲ್ಲ. ಪರಮಾತ್ಮ ತಂದೆ ಸ್ವಯಂ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈ ಸೃಷ್ಟಿ ಚಕ್ರದ ಜ್ಞಾನ ನನ್ನ ಬಳಿ ಇದೆ. ನನಗೂ ಕೂಡ ಈ ನಾಟಕದಲ್ಲಿ ಪಾತ್ರ ಸಿಕ್ಕಿದೆ. ಆದ್ದರಿಂದ ನನಗೆ ಜ್ಞಾನದ ಸಾಗರ ಅಥವಾ ನಾಲೆಜ್ಫುಲ್ ಎಂದು ಕರೆಯುತ್ತೀರಾ. ಜ್ಞಾನ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅನ್ನುವುದು ಪರಮಾತ್ಮ ತಂದೆ ನಮಗೆ ಸಿಕ್ಕಾಗ ಮಾತ್ರ ನಮಗೆ ಗೊತ್ತಾಗುತ್ತದೆ. ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದು ನಮಗೆ ಜ್ಞಾನವನ್ನು ತಿಳಿಸಿದಾಗ ಮಾತ್ರ ಜ್ಞಾನ ಅಂದರೆ ಏನು ಅನ್ನುವುದು ನಮಗೆ ಗೊತ್ತಾಗುತ್ತದೆ. ಪರಮಾತ್ಮ ತಂದೆ ಸಿಗದೇ ಇದ್ದರೆ ಜ್ಞಾನ ಅನ್ನುವ ಶಬ್ದದ ಅರ್ಥ ಹೇಗೆ ಗೊತ್ತಾಗಲು ಸಾಧ್ಯ? ಮೊದಲು ನೀವು ಕೂಡ ಹೇಳುತ್ತಿದ್ದೀರಿ, ಈಶ್ವರ ತಂದೆ ಪ್ರೇರಣೆಯ ಮೂಲಕ ಎಲ್ಲಾ ಕಾರ್ಯವನ್ನು ಮಾಡುತ್ತಾರೆ ಎಂದು. ಈಶ್ವರ ತಂದೆಗೆ ಎಲ್ಲಾ ಗೊತ್ತಿದೆ ಎಂದು ನೀವು ಮೊದಲು ಹೇಳುತ್ತಿದ್ದೀರಿ. ನಾವೇನು ಪಾಪವನ್ನು ಮಾಡುತ್ತೇವೋ ನಾವು ಮಾಡುವಂತಹ ಪಾಪವನ್ನೂ ಕೂಡ ಈಶ್ವರ ನೋಡುತ್ತಾರೆ ಎಂದು ನೀವು ಮೊದಲು ಹೇಳುತ್ತಿದ್ದೀರಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಮಾಡುವ ಪಾಪವನ್ನು ನೋಡುವಂತಹ ಕಾರ್ಯವನ್ನು ನಾನು ಮಾಡುವುದಿಲ್ಲ. ಯಾರು ಎಂತಹ ಕರ್ಮವನ್ನು ಮಾಡುತ್ತಾರೋ ಆ ಕರ್ಮಕ್ಕೆ ಅವರು ಸ್ವಯಂ ಶಿಕ್ಷೆಯನ್ನು ಅನುಭವ ಮಾಡುತ್ತಾರೆ. ನಾನು ಯಾರಿಗೂ ಶಿಕ್ಷೆಯನ್ನು ನೀಡುವುದಿಲ್ಲ. ನಾನು ಪ್ರೇರಣೆಯ ಮೂಲಕ ಕೂಡ ಶಿಕ್ಷೆಯನ್ನು ನೀಡುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಒಂದು ವೇಳೆ ನಾನು ಪ್ರೇರಣೆಯನ್ನು ನೀಡಿದರೆ ಶಿಕ್ಷೆ ಸಿಗಲಿ ಎಂದು ನಾನು ಪ್ರೇರಣೆಯನ್ನು ನೀಡಿದರೆ ನಾನೇ ಶಿಕ್ಷೆಯನ್ನು ಕೊಟ್ಟಂತೆ ಆಗುತ್ತದೆ. ಇಂಥವರಿಗೆ ಹೊಡೆಯಿರಿ ಎಂದು ಯಾರಿಗಾದರೂ ಹೇಳುವುದೂ ಕೂಡ ದೋಷವೇ ಆಗಿದೆ. ಯಾರು ಹೇಳುತ್ತಾರೋ ಅವರೂ ಕೂಡ ಆ ದೋಷದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಶಂಕರ ವಿನಾಶಕ್ಕೋಸ್ಕರ ಪ್ರೇರಣೆಯನ್ನು ನೀಡಿದರೆ ಶಂಕರ ಕೂಡ ಆ ಪಾಪದಲ್ಲಿ ಸಿಕ್ಕಿ ಹಾಕಿಕೊಂಡಂತೆ ಆಯಿತು ತಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಮಕ್ಕಳಾದ ನಿಮಗೆ ಸದಾ ಸುಖವನ್ನು ನೀಡುವಂತಹ ತಂದೆಯಾಗಿದ್ದೇನೆ. ನೀವು ತಂದೆಯಾದ ನನಗೆ ಮಹಿಮೆಯನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ನೀವು ಬಂದು ದುಃಖವನ್ನು ದೂರ ಮಾಡಿ ಎಂದು ಅಂದ ಮೇಲೆ ನಾನು ದುಃಖವನ್ನು ನೀಡಲು ಸಾಧ್ಯ ಇಲ್ಲ.
ಈಗ ಮಕ್ಕಳಾದ ನೀವು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿಯಾಗಬೇಕು. ಮಧುಬನದಲ್ಲಿ ನಿಮಗೆ ಪರಮಾತ್ಮ ತಂದೆ ಡೈರೆಕ್ಟ್ ಆಗಿ ಸಮ್ಮುಖದಲ್ಲಿ ಇದ್ದಾರೆ ಎಂದು ಅನುಭವ ಆಗುತ್ತದೆ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು ಮಧುಬನದಲ್ಲಿ ನಿಮಗೆ ಅನುಭವ ಆಗುತ್ತದೆ. ಮಧುಬನದಲ್ಲಿ ನೀವು ತಂದೆಯ ಜೊತೆಗೆ ಮಿಲನವನ್ನು ಮಾಡುವುದಕ್ಕೆ ಮೇಳ ಎಂದು ಕರೆಯಲಾಗುತ್ತದೆ. ನೀವು ಸೆಂಟರ್ಗೂ ಕೂಡ ಹೋಗುತ್ತೀರಾ. ಸೆಂಟರ್ಗೆ ಹೋದಾಗ ಸೆಂಟರ್ನಲ್ಲಿ ಆತ್ಮರ ಜೊತೆಗೆ ಪರಮಾತ್ಮ ತಂದೆಯ ಮಿಲನ ನಡೆಯಿತು ಎಂದು ಹೇಳಲು ಸಾಧ್ಯ ಇಲ್ಲ. ಸೆಂಟರ್ನಲ್ಲಿ ಆತ್ಮರಾದ ನೀವು ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಿದಿರಿ ಎಂದು ಹೇಳಲು ಸಾಧ್ಯ ಇಲ್ಲ. ಆತ್ಮರಾದ ನೀವು ಪರಮಾತ್ಮ ತಂದೆಯ ಜೊತೆಗೆ ಮಧುಬನದಲ್ಲಿ ಮಿಲನವನ್ನು ಮಾಡುತ್ತೀರಾ ಅಂದ ಮೇಲೆ ನಿಮಗೆ ಗೊತ್ತಿದೆ, ಮಧುಬನದಲ್ಲೇ ಮಿಲನ ನಡೆಯುತ್ತದೆ. ಪರಮಾತ್ಮ ತಂದೆ ಮಕ್ಕಳ ಮಧ್ಯದಲ್ಲಿ ಬಂದಿದ್ದಾರೆ. ಮಧುಬನದಲ್ಲಿ ತಂದೆ ಮಕ್ಕಳ ಮಧ್ಯದಲ್ಲಿ ಬರುತ್ತಾರೆ. ಆತ್ಮರಾದ ನೀವೆಲ್ಲರೂ ಈಗ ಇಲ್ಲಿ ಮಧುಬನದಲ್ಲಿ ಇದ್ದೀರಾ. ಮಧುಬನದಲ್ಲಿ ಆತ್ಮವೇ ನೆನಪು ಮಾಡುತ್ತದೆ ಈಗ ಪರಮಾತ್ಮ ತಂದೆ ಬರಲಿ ಎಂದು. ಅಂದ ಮೇಲೆ ಮಧುಬನದಲ್ಲಿ ಬಹಳ ಒಳ್ಳೆಯ ಮಿಲನ ನಡೆಯುತ್ತದೆ. ಮಧುಬನದಲ್ಲಿ ಆತ್ಮರಾದ ನೀವು ಪರಮಾತ್ಮ ತಂದೆಯ ಜೊತೆಗೆ ಚೆನ್ನಾಗಿ ಮಿಲನವನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ಬಂದು ಸರ್ವ ಆತ್ಮರನ್ನು ರಾವಣ ರಾಜ್ಯದಿಂದ ಮುಕ್ತ ಮಾಡುತ್ತಾರೆ. ಅಂದ ಮೇಲೆ ಈ ಮಿಲನ ಬಹಳ ಒಳ್ಳೆಯ ಮಿಲನ ಆಗಿದೆ. ಈ ಮಿಲನದ ಮೂಲಕ ಮನುಷ್ಯರು ಪಾರಸ ಬುದ್ಧಿಯವರಾಗುತ್ತಾರೆ. ಇನ್ನು ಜಗತ್ತಿನ ಜನ ಸ್ಥೂಲ ಕುಂಭಮೇಳಕ್ಕೆ ಹೋಗಿ ಕೊಳಕಾಗಿ ಬರುತ್ತಾರೆ, ಹಣವನ್ನೂ ಕೂಡ ಹಾಳು ಮಾಡಿಕೊಳ್ಳುತ್ತಾರೆ. ಅವರಿಗೆ ಯಾವ ಪ್ರಾಪ್ತಿಯೂ ಸಿಗುವುದಿಲ್ಲ. ಅದಕ್ಕೆ ಮಾಯೆಯ ಮೇಳ ಅಥವಾ ಅಸುರಿ ಮೇಳ ಎಂದು ಕರೆಯಲಾಗುತ್ತದೆ. ಇಲ್ಲಿ ಈಶ್ವರಿಯ ಮೇಳ ಅಂದರೆ ಈಶ್ವರನ ಜೊತೆಗೆ ಮಿಲನ ನಡೆಯುತ್ತಿದೆ. ಆ ಮೇಳಕ್ಕೂ ಈ ಮೇಳಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಮೊದಲು ನೀವು ಕೂಡ ಅಸುರಿ ಮೇಳದಲ್ಲಿ ಇದ್ದಿರಿ, ಈಗ ನೀವು ಈಶ್ವರನ ಮೇಳಕ್ಕೆ ಬಂದಿದ್ದೀರಾ. ಅಂದರೆ ಈಶ್ವರ ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತಿದ್ದೀರಾ. ಈಗ ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ಬಂದಿದ್ದಾರೆ. ಎಲ್ಲರೂ ತಂದೆ ಬಂದಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಒಂದು ವೇಳೆ ತಂದೆ ಬಂದಿದ್ದಾರೆ ಎಂದು ಎಲ್ಲರಿಗೂ ಅರ್ಥ ಆಗಿಬಿಟ್ಟರೆ ಇಲ್ಲಿ ಎಷ್ಟು ದೊಡ್ಡ ಗುಂಪು ಸೇರಬಹುದು ಅನ್ನುವುದು ಗೊತ್ತಿಲ್ಲ. ಇಷ್ಟೆಲ್ಲಾ ಜನ ಇಲ್ಲಿಗೆ ಬಂದರೆ ಇಷ್ಟೆಲ್ಲಾ ಜನರಿಗೆ ಇರಲು ಮನೆಯನ್ನು ಎಲ್ಲಿಂದ ತರಲು ಸಾಧ್ಯ? ಅಂತ್ಯದಲ್ಲಿ ಎಲ್ಲರೂ ಗಾಯನವನ್ನು ಮಾಡುತ್ತಾರೆ, ಅಹೋ ಪ್ರಭು ನಿಮ್ಮ ಲೀಲೆ ನಿಮಗೇ ಗೊತ್ತು ಎಂದು. ಯಾವ ಲೀಲೆ? ಸೃಷ್ಟಿಯನ್ನು ಪರಿವರ್ತನೆ ಮಾಡುವಂತಹ ಲೀಲೆ. ಸೃಷ್ಟಿಯನ್ನು ಪರಿವರ್ತನೆ ಮಾಡುವಂತಹ ಲೀಲೆ ಬಹಳ ದೊಡ್ಡ ಲೀಲೆಯಾಗಿದೆ. ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ಹಳೆಯ ಜಗತ್ತು ಸಮಾಪ್ತಿಯಾಗುವುದಕ್ಕಿಂತ ಮೊದಲೇ ಹೊಸ ಜಗತ್ತು ಸ್ಥಾಪನೆ ಆಗುತ್ತದೆ. ಆದ್ದರಿಂದ ಅನ್ಯರಿಗೆ ಜ್ಞಾನವನ್ನು ತಿಳಿಸುವಾಗ ನೀವು ಮೊದಲು ಈ ಶಬ್ದವನ್ನು ಹೇಳಬೇಕು, ಸ್ಥಾಪನೆ, ವಿನಾಶ, ನಂತರ ಪಾಲನೆ ಎಂದು ಹೇಳಬೇಕು. ಯಾವಾಗ ಸ್ಥಾಪನೆಯ ಕಾರ್ಯ ಪೂರ್ಣ ಆಗುತ್ತದೆಯೋ ಆಗ ನಂತರ ಹಳೆಯ ಜಗತ್ತಿನ ವಿನಾಶ ಆಗುತ್ತದೆ, ನಂತರ ಹೊಸ ಜಗತ್ತಿನಲ್ಲಿ ಪಾಲನೆ ಸಿಗುತ್ತದೆ. ಅಂದ ಮೇಲೆ ಈಗ ಮಕ್ಕಳಿಗೆ ಇಲ್ಲಿ ಎಷ್ಟೊಂದು ಖುಷಿ ಇರುತ್ತದೆ. ನಾವು ಸ್ವದರ್ಶನ ಚಕ್ರಧಾರಿ ಬ್ರಾಹ್ಮಣರಾಗಿದ್ದೇವೆ, ನಂತರ ನಾವೇ ಚಕ್ರವರ್ತಿ ರಾಜ ಆಗುತ್ತೇವೆ. ನಾವು ಚಕ್ರವರ್ತಿ ರಾಜ ಆಗುತ್ತೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈ ದೇವತೆಗಳ ರಾಜ್ಯ ಎಲ್ಲಿಗೆ ಹೋಯಿತು? ದೇವತೆಗಳ ರಾಜ್ಯದ ಹೆಸರು ಚಿಹ್ನೆಯನ್ನು ಕೂಡ ಮಾಯ ಮಾಡಿಬಿಟ್ಟಿದ್ದಾರೆ. ದೇವತೆಗಳ ಬದಲು ಸ್ವಯಂವನ್ನು ಹಿಂದೂ ಎಂದು ಹೇಳಿಕೊಳ್ಳುತ್ತಾರೆ. ಹಿಂದೂಸ್ಥಾನದಲ್ಲಿ ಇರುವಂತವರು ಹಿಂದೂಗಳಾಗಿದ್ದಾರೆ ಎಂದು ಹೇಳಿಕೊಳ್ಳುತ್ತಾರೆ. ಈ ಲಕ್ಷ್ಮೀನಾರಾಯಣರಿಗೆ ಎಂದೂ ಕೂಡ ಹಿಂದೂಗಳು ಎಂದು ಹೇಳಲು ಸಾಧ್ಯ ಇಲ್ಲ. ಈ ಲಕ್ಷ್ಮೀನಾರಾಯಣರಿಗೆ ದೇವತೆಗಳು ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ನಾಟಕದ ಅನುಸಾರ ನೀವೆಲ್ಲರೂ ಈಗ ಈ ಮಿಲನದ ಮೇಳಕ್ಕೆ ಬಂದಿದ್ದೀರಾ. ಇದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ನಿಧಾನ ನಿಧಾನವಾಗಿ ಪರಮಾತ್ಮ ತಂದೆಯ ಮಕ್ಕಳ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈ ಸಮಯದಲ್ಲಿ ನಿಮ್ಮ ಪಾತ್ರ ಹೇಗೆ ನಡೆಯುತ್ತಿದೆಯೋ ಪುನಃ ಕಲ್ಪದ ನಂತರ ಅದೇ ರೀತಿ ಪಾತ್ರ ನಡೆಯುತ್ತದೆ. ಈ ಸಮಯದಲ್ಲಿ ನೀವು ಹೇಗೆ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೀರೋ ಕಲ್ಪದ ನಂತರ ಪುನಃ ಅದೇ ರೀತಿ ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ನಂತರ ಪುನಃ ರಾವಣ ರಾಜ್ಯದಲ್ಲಿ ಅಸುರಿ ಪಾಲನೆ ಸಿಗುತ್ತದೆ. ಈಗ ನೀವು ಈಶ್ವರ ತಂದೆಗೆ ಮಕ್ಕಳಾಗಿದ್ದೀರಾ, ಪುನಃ ನೀವು ದೇವತೆಗಳಿಗೆ ಮಕ್ಕಳಾಗುತ್ತೀರಾ, ನಂತರ ನೀವು ಕ್ಷತ್ರಿಯರಾಗುತ್ತೀರಾ. ನೀವು ಮೊದಲು ಅಪವಿತ್ರ ಪ್ರವೃತ್ತಿ ಮಾರ್ಗದವರಾಗಿದ್ದೀರಿ, ಈಗ ಪುನಃ ಪವಿತ್ರ ಪ್ರವೃತ್ತಿ ಮಾರ್ಗದವರಾಗುತ್ತೀರಾ. ಅಂದ ಮೇಲೆ ಈ ದೇವತೆಗಳು ಕೂಡ ದೈವಿ ಗುಣವುಳ್ಳಂತಹ ಮನುಷ್ಯರಾಗಿದ್ದಾರೆ. ಇನ್ನು ದೇವತೆಗಳಿಗೆ ಎಷ್ಟೊಂದು ಭುಜಗಳನ್ನು ತೋರಿಸಿದ್ದಾರೆ. ವಿಷ್ಣು ಯಾರಾಗಿದ್ದಾರೆ ಅನ್ನುವುದನ್ನು ಕೂಡ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡುತ್ತಾರೆ. ಜಗದಂಬೆಯ ಸಮ್ಮುಖಕ್ಕೆ ಹೋಗಿ ಎಂದೂ ಹಣವನ್ನು ಬೇಡುವುದಿಲ್ಲ. ಜಾಸ್ತಿ ಹಣ ಪ್ರಾಪ್ತಿಯಾದರೆ ಹೇಳುತ್ತಾರೆ, ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿದ್ದೆವು, ಆದ್ದರಿಂದ ಮಹಾಲಕ್ಷ್ಮಿ ಭಂಡಾರವನ್ನು ತುಂಬಿದ್ದಾರೆ ಎಂದು. ಪರಂಪಿತಾ ಪರಮಾತ್ಮ ಶಿವತಂದೆಯ ಮೂಲಕ ಜಗದಂಬೆ ಇಲ್ಲಿ ನಿಮಗೆ ಪ್ರಾಪ್ತಿಯನ್ನು ಮಾಡಿಸುತ್ತಿದ್ದಾರೆ. ಏಕೆಂದರೆ ಪ್ರಾಪ್ತಿಯನ್ನು ನೀಡುವಂತವರು ಶಿವತಂದೆ ಆಗಿದ್ದಾರೆ. ಈಗ ಮಕ್ಕಳಾದ ನೀವು ಬಾಪ್ತಾದರವರಿಗಿಂತ ಅದೃಷ್ಟವಂತರಾಗಿದ್ದೀರಾ. ನೋಡಿ, ಜಗತ್ತಿನಲ್ಲಿ ಜಗದಂಬೆಯ ಮಂದಿರದ ಬಳಿ ಎಷ್ಟೊಂದು ಜಾತ್ರೆಗಳು ನಡೆಯುತ್ತದೆ. ಬ್ರಹ್ಮ ತಂದೆಯ ಮಂದಿರದ ಬಳಿ ಅಷ್ಟೊಂದು ಜಾತ್ರೆ ನಡೆಯುವುದಿಲ್ಲ. ಬ್ರಹ್ಮನನ್ನು ಕೇವಲ ಒಂದೇ ಸ್ಥಾನದಲ್ಲಿ ಕೂರಿಸಿದ್ದಾರೆ. ಅಜ್ಮೀರ್ನಲ್ಲಿ ಬ್ರಹ್ಮನ ದೊಡ್ಡ ಮಂದಿರ ಇದೆ. ದೇವಿಯರ ಮಂದಿರ ಬಹಳಷ್ಟು ಇದೆ. ಏಕೆಂದರೆ ಈ ಸಮಯದಲ್ಲಿ ನಿಮಗೆ ಬಹಳಷ್ಟು ಮಹಿಮೆಯನ್ನು ಮಾಡಲಾಗುತ್ತದೆ. ನೀವು ಭಾರತದ ಸೇವೆಯನ್ನು ಮಾಡುತ್ತೀರಾ. ನಿಮ್ಮ ಪೂಜೆ ಜಾಸ್ತಿ ನಡೆಯುತ್ತದೆ. ನೀವೆಲ್ಲರೂ ಅದೃಷ್ಟವಂತರಾಗಿದ್ದೀರಾ. ಜಗದಂಬೆಗೆ ಎಂದೂ ಕೂಡ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಕರೆಯಲು ಸಾಧ್ಯ ಇಲ್ಲ.
ಜಗದಂಬೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಎಂದೂ ಯಾರೂ ಹೇಳುವುದಿಲ್ಲ. ನಿಮ್ಮ ಮಹಿಮೆ ನಡೆಯುತ್ತಿರುತ್ತದೆ. ಬ್ರಹ್ಮ ವಿಷ್ಣು ಶಂಕರರಿಗೂ ಕೂಡ ಸರ್ವವ್ಯಾಪಿ ಎಂದು ಕರೆಯುವುದಿಲ್ಲ. ಆದರೆ ಪರಮಾತ್ಮ ತಂದೆಯಾದ ನನಗೆ ಕಣಕಣದಲ್ಲಿ ಇದ್ದಾರೆ ಎಂದು ಹೇಳಿ ಎಷ್ಟೊಂದು ನಿಂದನೆಯನ್ನು ಮಾಡುತ್ತಾರೆ. ನಾನೀಗ ನಿಮ್ಮ ಮಹಿಮೆಯನ್ನು ಎಷ್ಟೊಂದು ವೃದ್ಧಿ ಮಾಡುತ್ತೇನೆ. ಪರಮಾತ್ಮ ತಂದೆ ಮಕ್ಕಳ ಮಹಿಮೆಯನ್ನು ಎಷ್ಟೊಂದು ಜಾಸ್ತಿ ಮಾಡುತ್ತಾರೆ. ಭಾರತ ಮಾತೆಯರಿಗೆ ಜಯವಾಗಲಿ ಎಂದು ಹೇಳುತ್ತಾರೆ ತಾನೆ. ನೀವೆಲ್ಲರೂ ಭಾರತ ಮಾತೆಯರಾಗಿದ್ದೀರಾ. ಭಾರತ ಮಾತೆ ಎಂದು ಭೂಮಿಗೆ ಹೇಳುವುದಿಲ್ಲ. ಈ ಸಮಯದಲ್ಲಿ ಭೂಮಿ ಮುಂತಾದದ್ದೂ ಕೂಡ ತಮೋ ಪ್ರಧಾನ ಆಗಿದೆ. ಸತ್ಯಯುಗದಲ್ಲಿ ಭೂಮಿ ಸತೋ ಪ್ರಧಾನ ಆಗಿರುತ್ತದೆ. ಆದ್ದರಿಂದ ಪತಿತ ಜಗತ್ತಿನಲ್ಲಿ ದೇವತೆಗಳು ಕಾಲನ್ನೂ ಕೂಡ ಇಡುವುದಿಲ್ಲ ಎಂದು ಹೇಳಲಾಗುತ್ತದೆ. ಯಾವಾಗ ಭೂಮಿ ಸತೋ ಪ್ರಧಾನ ಆಗುತ್ತದೆಯೋ ಆಗ ದೇವತೆಗಳು ಈ ಸೃಷ್ಟಿಗೆ ಬರುತ್ತಾರೆ. ಈಗ ನೀವು ಸತೋ ಪ್ರಧಾನರಾಗಬೇಕು. ಶ್ರೀಮತದಂತೆ ನಡೆದು ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಈಗ ಮಕ್ಕಳ ಮನಸ್ಸಿನಲ್ಲಿ ಈ ವಿಚಾರ ಇರಬೇಕು, ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಈಗ ನಮಗೆ ಶ್ರೀಮತ ಪ್ರಾಪ್ತಿಯಾಗುತ್ತಾ ಇದೆ. ಸತ್ಯಯುಗದಲ್ಲಿ ನಿಮ್ಮ ಆತ್ಮ ಕಂಚನದ ಸಮಾನ ಆಗುತ್ತದೆ. ಆತ್ಮ ಕಂಚನ ಆದಾಗ ನಿಮಗೆ ಕಂಚನದ ಸಮಾನ ಶರೀರ ಪ್ರಾಪ್ತಿಯಾಗುತ್ತದೆ. ಚಿನ್ನದಲ್ಲಿ ಕಲ್ಮಶ ಸೇರಿಕೊಂಡಾಗ ಆಭರಣ ಕೂಡ ಕಲ್ಮಶವುಳ್ಳಂತದ್ದಾಗುತ್ತದೆ. ಆತ್ಮ ಅಸತ್ಯ ಆದಾಗ ಶರೀರ ಕೂಡ ಅಸತ್ಯ ಆಗಿಬಿಡುತ್ತದೆ. ಆತ್ಮದಲ್ಲಿ ಕಲ್ಮಶ ಸೇರಿಕೊಂಡಾಗ ಆತ್ಮದ ಬೆಲೆ ಕಡಿಮೆ ಆಗುತ್ತದೆ. ಹೇಗೆ ಚಿನ್ನದಲ್ಲಿ ಕಲ್ಮಶವನ್ನು ಸೇರಿಸಿದಾಗ ಚಿನ್ನದ ಬೆಲೆ ಕಡಿಮೆ ಆಗುತ್ತದೆ. ಈಗ ನಿಮಗೆ ಸ್ವಲ್ಪ ಕೂಡ ಬೆಲೆ ಇಲ್ಲ. ಮೊದಲು ನೀವು ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ, ಅಂದರೆ 24 ಕ್ಯಾರೆಟ್ ಚಿನ್ನ ಆಗಿದ್ದೀರಿ. ಈಗ ಕೇವಲ 9 ಕ್ಯಾರೆಟ್ ಚಿನ್ನ ಎಂದು ಹೇಳಲಾಗುತ್ತದೆ. ಈಗ ಪರಮಾತ್ಮ ತಂದೆ ಮಕ್ಕಳ ಜೊತೆಗೆ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತಾರೆ. ತಂದೆ ಇಲ್ಲಿ ಕುಳಿತು ಮಕ್ಕಳನ್ನು ಖುಷಿಪಡಿಸುತ್ತಾರೆ. ನೀವು ಜ್ಞಾನವನ್ನು ಕೇಳುತ್ತಾ ಕೇಳುತ್ತಾ ಪರಿವರ್ತನೆ ಆಗುತ್ತೀರಾ. ಜ್ಞಾನವನ್ನು ಕೇಳಿ ಮನುಷ್ಯರಿಂದ ದೇವತೆ ಆಗುತ್ತೀರಾ. ಸತ್ಯಯುಗದಲ್ಲಿ ವಜ್ರ ವೈಡೂರ್ಯದ ಮಹಲ್ ಇರುತ್ತದೆ. ಅದು ಸ್ವರ್ಗ ಅಂದ ಮೇಲೆ ಪುನಃ ಅದರ ಬಗ್ಗೆ ಇನ್ನೇನನ್ನು ಹೇಳಬೇಕು? ನೀವು ಸ್ವರ್ಗಕ್ಕೆ ಹೋಗಿ ಸ್ವರ್ಗದ ಶೋಭಿರಸವನ್ನು ಕುಡಿದು ಬರುತ್ತೀರಾ. ಸ್ವರ್ಗದಲ್ಲಿ ಹಣ್ಣುಗಳು ಕೂಡ ಬಹಳ ದೊಡ್ಡ ದೊಡ್ಡ ಸೈಜ್ನಲ್ಲಿ ಇರುತ್ತದೆ. ಅಷ್ಟು ದೊಡ್ಡ ಹಣ್ಣು ಈ ಕಲಿಯುಗದಲ್ಲಿ ಸಿಗಲು ಸಾಧ್ಯ ಇಲ್ಲ. ಸೂಕ್ಷ್ಮ ವತನದಲ್ಲಂತೂ ಏನೂ ಇಲ್ಲ. ನೀವೀಗ ಪ್ರತ್ಯಕ್ಷದಲ್ಲಿ ಸ್ವರ್ಗಕ್ಕೆ ಹೋಗುತ್ತೀರಾ. ಆತ್ಮ ಮತ್ತು ಪರಮಾತ್ಮ ತಂದೆಯ ಮಿಲನ ಇಲ್ಲಿ ನಡೆಯುತ್ತಾ ಇದೆ. ಈ ಮಿಲನದ ಮೂಲಕ ನಿಮ್ಮ ಜೀವನ ಉಜ್ವಲ ಆಗುತ್ತದೆ. ಮಕ್ಕಳಾದ ನೀವು ಯಾವಾಗ ಮಧುಬನಕ್ಕೆ ಬರುತ್ತೀರೋ ಮಧುಬನದಲ್ಲಿ ನೀವು ಸಂಪೂರ್ಣ ಫ್ರೀಯಾಗಿ ಇರುತ್ತೀರಾ. ಮನೆ, ವ್ಯವಹಾರ ಮುಂತಾದ ಯಾವ ಮಾತಿನ ಚಿಂತೆಯು ಮಧುಬನದಲ್ಲಿ ನಿಮಗೆ ಇರುವುದಿಲ್ಲ. ಅಂದ ಮೇಲೆ ಇಲ್ಲಿ ನಿಮಗೆ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಲು ಒಳ್ಳೆಯ ಅವಕಾಶ ಸಿಕ್ಕಿದೆ.
ಇನ್ನು ನಿಮ್ಮ ಸೆಂಟರ್ನಲ್ಲಿ ಕುಳಿತಾಗ ನಿಮಗೆ ನಿಮ್ಮ ಮನೆ ವ್ಯವಹಾರ ಮುಂತಾದದ್ದರ ನೆನಪು ಬರುತ್ತದೆ. ಮಧುಬನದಲ್ಲಿ ಯಾವ ಕಾರ್ಯವ್ಯವಹಾರವೂ ಇಲ್ಲ. ರಾತ್ರಿ 2 ಗಂಟೆಗೆ ಎದ್ದು ಬಂದು ತಂದೆಯ ಸಮ್ಮುಖದಲ್ಲಿ ಕುಳಿತುಕೊಳ್ಳಿ. ಸೆಂಟರ್ಗೆ ನೀವು ರಾತ್ರಿ 2 ಗಂಟೆಗೆ ಹೋಗಿ ಕುಳಿತುಕೊಳ್ಳಲು ಸಾಧ್ಯ ಇಲ್ಲ. ಮಧುಬನದಲ್ಲಿ ತಂದೆಯನ್ನು ನೆನಪು ಮಾಡುವುದು ಸಹಜ ಆಗಿದೆ. ಶಿವತಂದೆಯ ನೆನಪಿನಲ್ಲಿ ಬಂದು ಕುಳಿತುಕೊಳ್ಳಿ. ಇಲ್ಲಿ ಕುಳಿತಾಗ ಶಿವತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾರ ನೆನಪೂ ನಿಮಗೆ ಬರಬಾರದು. ಇಲ್ಲಿ ನಿಮಗೆ ಸಹಯೋಗ ಕೂಡ ಸಿಗುತ್ತದೆ. ಬೆಳಗ್ಗೆ ಬೇಗ ಎದ್ದು ತಂದೆಯನ್ನು ನೆನಪು ಮಾಡಿ, ರಾತ್ರಿ ಬೇಗ ಮಲಗಿಬಿಡಿ, ಬೆಳಗ್ಗೆ ಬೇಗ ಎದ್ದು ತಂದೆಯನ್ನು ನೆನಪು ಮಾಡಿ. 3 ಗಂಟೆಯಿಂದ 5 ಗಂಟೆಯವರೆಗೂ ಬಂದು ತಂದೆಯ ಸಮ್ಮುಖದಲ್ಲಿ ಕುಳಿತುಕೊಳ್ಳಿ. ನೀವು ಬೆಳಗ್ಗೆ ಯೋಗದಲ್ಲಿ ಕುಳಿತಾಗ ತಂದೆ ನಿಮ್ಮ ಸಮ್ಮುಖಕ್ಕೆ ಬರುತ್ತಾರೆ. ಪರಮಾತ್ಮ ತಂದೆ ನಿಮ್ಮ ಸಮ್ಮುಖಕ್ಕೆ ಬಂದಾಗ ಮಕ್ಕಳಾದ ನಿಮಗೆ ಖುಷಿಯಾಗುತ್ತದೆ. ಯೋಗವನ್ನು ಕಲಿಸುವಂತವರು ಶಿವ ತಂದೆ ಆಗಿದ್ದಾರೆ. ಯೋಗವನ್ನು ಕಲಿಯುವಂತಹ ಬ್ರಹ್ಮ ತಂದೆ ಮತ್ತು ಕಲಿಸುವಂತಹ ಶಿವ ತಂದೆ ಇಬ್ಬರೂ ಕೂಡ ನಿಮ್ಮ ಸಮ್ಮುಖಕ್ಕೆ ಬರುತ್ತಾರೆ. ಅಂದರೆ ಬಾಪ್ತಾದ ಇಬ್ಬರೂ ಕೂಡ ನಿಮ್ಮ ಸಮ್ಮುಖಕ್ಕೆ ಬರುತ್ತಾರೆ. ಆಗ ಪುನಃ ನಿಮಗೆ ಮಧುಬನದಲ್ಲಿ ಕುಳಿತು ಯೋಗವನ್ನು ಮಾಡುವುದಕ್ಕೂ ನಿಮ್ಮ ಸೆಂಟರ್ನಲ್ಲಿ ಕುಳಿತು ಯೋಗವನ್ನು ಮಾಡುವುದಕ್ಕೂ ಎಷ್ಟು ಅಂತರ ಇದೆ ಅನ್ನುವುದು ಗೊತ್ತಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುಬನದಲ್ಲಿ ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾರ ನೆನಪೂ ನಿಮಗೆ ಬರುವುದಿಲ್ಲ. ಮಧುಬನದಲ್ಲಿ ಬಹಳಷ್ಟು ಲಾಭ ಆಗುತ್ತದೆ. ಶಿವತಂದೆ ಸಲಹೆಯನ್ನು ನೀಡುತ್ತಾರೆ, ಇಲ್ಲಿ ನೀವು ಚೆನ್ನಾಗಿ ಯೋಗದಲ್ಲಿ ಸ್ಥಿತ ಆಗಬಹುದು. ಈಗ ತಂದೆ ನೋಡುತ್ತಾರೆ, ಮಕ್ಕಳಿಗೆ ಬೇಗ ಎದ್ದು ಯೋಗದಲ್ಲಿ ಕುಳಿತುಕೊಳ್ಳಲು ಸಾಧ್ಯ ಆಗುತ್ತದೆಯೋ ಅಥವಾ ಇಲ್ಲವೋ ಎಂದು. ಕೆಲವರಿಗೆ ಬೆಳಗ್ಗೆ ಬೇಗ ಏಳುವ ಅಭ್ಯಾಸ ಇರುತ್ತದೆ. ನೀವು ಪಂಚವಿಕಾರದ ಸನ್ಯಾಸವನ್ನು ಮಾಡಿದ್ದೀರಾ ಮತ್ತು ನಿಮಗೆ ಈ ಹಳೆಯ ಜಗತ್ತಿನ ಬಗ್ಗೆ ವೈರಾಗ್ಯ ಇದೆ. ನಿಮ್ಮ ಸನ್ಯಾಸ ಪಂಚವಿಕಾರದ ಸನ್ಯಾಸ ಆಗಿದೆ ಮತ್ತು ಈ ಹಳೆಯ ಜಗತ್ತಿನ ಬಗ್ಗೆ ನೀವೀಗ ವೈರಾಗಿಗಳಾಗಿದ್ದೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಗ ಈ ಸೃಷ್ಟಿ ಪರಿವರ್ತನೆ ಆಗುವಂತಹ ಲೀಲೆ ನಡೆಯುತ್ತಿದೆ. ಆದ್ದರಿಂದ ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಕ್ಷೀರಖಂಡ ಆಗಿರಬೇಕು, ಅಂದರೆ ಹಾಲು ಸಕ್ಕರೆಯ ಸಮಾನ ಆಗಿರಬೇಕು. ಸೆಕೆಂಡ್ ಪಾಯಿಂಟ್, ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಎದ್ದು ಒಬ್ಬ ತಂದೆಯ ನೆನಪಿನಲ್ಲೇ ಕುಳಿತುಕೊಳ್ಳಬೇಕು. ಅಮೃತ ವೇಳೆಯ ಸಮಯದಲ್ಲಿ ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾರ ನೆನಪೂ ಬರಬಾರದು. ಹಳೆಯ ಜಗತ್ತಿನ ಬಗ್ಗೆ ಬೇಹದ್ದಿನ ವೈರಾಗ್ಯವನ್ನು ಧಾರಣೆ ಮಾಡಿಕೊಂಡು ಪಂಚವಿಕಾರದ ಸನ್ಯಾಸವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ, ಬೇಹದ್ದಿನ ಸ್ಥಿತಿಯಲ್ಲಿ ಸ್ಥಿತಾಗಿ ಸೇವೆಯ ಆಸಕ್ತಿಯಿಂದ ಭಿನ್ನಾಗಿ ಮತ್ತು ಪ್ರಿಯ ಆಗಿ ವಿಶ್ವ ಸೇವಾದಾರಿಗಳಾಗಿ. ವಿಶ್ವ ಸೇವಾದಾರಿಗಳು ಅಂದರೆ ಬೇಹದ್ದಿನ ಸ್ಥಿತಿಯಲ್ಲಿ ಸ್ಥಿತಾಗಿರುವಂತವರು.
ಇಂತಹ ಸೇವಾದಾರಿಗಳು ಸೇವೆಯನ್ನು ಮಾಡುತ್ತಿದ್ದರೂ ಕೂಡ ಸದಾ ಭಿನ್ನ ಆಗಿರುತ್ತಾರೆ ಮತ್ತು ಸದಾ ಪರಮಾತ್ಮ ತಂದೆಗೆ ಪ್ರಿಯ ಆಗಿರುತ್ತಾರೆ. ಸೇವೆಯ ಆಸಕ್ತಿಯಲ್ಲೂ ಕೂಡ ಅವರು ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ. ಸೇವೆಯ ಆಸಕ್ತಿ ಕೂಡ ಚಿನ್ನದ ಪಂಜರ ಆಗಿದೆ. ಈ ಬಂಧನ ಬೇಹದ್ದಿನಿಂದ ಹದ್ದಿಗೆ ಕರೆದುಕೊಂಡು ಬರುತ್ತದೆ. ಸೇವೆಯ ಬಂಧನ ಬೇಹದ್ದಿನಿಂದ ಹದ್ದಿಗೆ ಕರೆದುಕೊಂಡು ಬರುತ್ತದೆ. ಆದ್ದರಿಂದ ದೇಹದ ಸ್ಮೃತಿಯ ಆಸಕ್ತಿಯಿಂದ ಸಂಪೂರ್ಣ ಭಿನ್ನಾಗಿ ಪರಮಾತ್ಮ ತಂದೆಗೆ ಪ್ರಿಯಾಗಿ, ಈಶ್ವರಿಯ ಸಂಬಂಧದ ಆಸಕ್ತಿಯಿಂದ ಭಿನ್ನಾಗಿ ಪರಮಾತ್ಮ ತಂದೆಗೆ ಪ್ರಿಯಾಗಿ, ಸೇವೆಯ ಸಾಧನದ ಆಸಕ್ತಿಯಿಂದ ಭಿನ್ನಾಗಿ ಪರಮಾತ್ಮ ತಂದೆಗೆ ಪ್ರಿಯಾಗಿ, ಆಗ ವಿಶ್ವ ಸೇವಾದಾರಿ ಆಗುವ ವರದಾನ ಪ್ರಾಪ್ತಿಯಾಗುತ್ತದೆ ಮತ್ತು ಸದಾ ಸಫಲತೆ ಪ್ರಾಪ್ತಿಯಾಗುತ್ತಿರುತ್ತದೆ. ಇಂದಿನ ಶ್ಲೋಗನ್ ಆಗಿದೆ. ವ್ಯರ್ಥ ಸಂಕಲ್ಪವನ್ನು ಒಂದು ಸೆಕೆಂಡ್ನಲ್ಲಿ ಸ್ಟಾಪ್ ಮಾಡುವಂತಹ ರಿಹರ್ಸಲ್ ಅನ್ನು ಮಾಡಿ, ಆಗ ಶಕ್ತಿಶಾಲಿ ಆಗುತ್ತೀರಾ. ವ್ಯರ್ಥ ಸಂಕಲ್ಪವನ್ನು ಸೆಕೆಂಡ್ನಲ್ಲಿ ನಿಲ್ಲಿಸಲು ಪ್ರಯತ್ನವನ್ನು ಪಡಿ, ಆಗ ನೀವು ಶಕ್ತಿಶಾಲಿ ಆಗುತ್ತೀರಾ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ನಿಮ್ಮೆಲ್ಲರ ಮೊದಲನೇ ಪ್ರವೃತ್ತಿ ಅಂದರೆ ನಿಮ್ಮ ದೇಹದ ಪ್ರವೃತ್ತಿಯಾಗಿದೆ, ನಂತರ ದೇಹದ ಸಂಬಂಧದ ಪ್ರವೃತ್ತಿಯಾಗಿದೆ. ಅಂದ ಮೇಲೆ ಮೊದಲನೇ ಪ್ರವೃತ್ತಿಯಾದಂತಹ ದೇಹದ ಪ್ರತಿಯೊಂದು ಕರ್ಮೇಂದ್ರಿಯವನ್ನು ಪವಿತ್ರ ಮಾಡಿಕೊಳ್ಳಬೇಕು. ಎಲ್ಲಿಯವರೆಗೂ ದೇಹದ ಪ್ರವೃತ್ತಿಯನ್ನು ಪವಿತ್ರವನ್ನಾಗಿ ಮಾಡಿಕೊಂಡಿಲ್ಲವೋ ಅಲ್ಲಿಯವರೆಗೂ ದೇಹದ ಸಂಬಂಧದ ಪ್ರವೃತ್ತಿ ಬಲೆ ಹದ್ದಿನ ಪ್ರವೃತ್ತಿಯಾಗಿರಬಹುದು ಅಥವಾ ಬೇಹದ್ದಿನ ಪ್ರವೃತ್ತಿಯಾಗಿರಬಹುದು, ಆ ಪ್ರವೃತ್ತಿಯನ್ನು ಪವಿತ್ರ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಅಂದ ಮೇಲೆ ಮೊದಲು ಸ್ವಯಂವನ್ನು ಸ್ವಯಂ ಕೇಳಿಕೊಳ್ಳಿ, ನನ್ನ ಈ ಶರೀರ ಅನ್ನುವ ಮನೆಯನ್ನು ನಾನು ಪವಿತ್ರ ಮಾಡಿಕೊಂಡಿದ್ದೇನ? ಅಂದರೆ ನನ್ನ ಸಂಕಲ್ಪವನ್ನು, ನನ್ನ ಬುದ್ಧಿಯನ್ನು, ನನ್ನ ನಯನವನ್ನು ಪವಿತ್ರ ಮಾಡಿಕೊಂಡಿದ್ದೇನಾ? ಮತ್ತು ನನ್ನ ಮುಖವನ್ನು ಆತ್ಮಿಕ ಅಂದರೆ ಪವಿತ್ರ ಮಾಡಿಕೊಂಡಿದ್ದೇನಾ? ಇಂತಹ ಪವಿತ್ರ ಆತ್ಮರೇ ಮಹಾನ್ ಆತ್ಮರು ಆಗಿದ್ದಾರೆ. ಒಳ್ಳೆಯದು. Omshanti.